ನಮಸ್ತೆ ಆತ್ಮೀಯರೇ, ನಿಮ್ಮೆಲ್ಲರ ಹಿತೈಷಿ, ಆಧ್ಯಾತ್ಮಿಕ ಚಿಂತಕ, ಶಿಕ್ಷಕ, ಚಿತ್ತಚೇತನ ಬ್ರಹ್ಮ. ಸ್ನೇಹಿತರೆ, ನೀವು ಕೇಳಿರುವಂತಹ ಪ್ರಶ್ನೆಗೆ ನನ್ನ ಅನುಭವದ ಉತ್ತರಗಳು. ಅನುಭವದ ಉತ್ತರಗಳಂತ ಯಾಕೆ ಹೇಳ್ತೀರಾ ಗುರುಗಳೇ, ಎಲ್ರಿಗೂ ಅನುಭವ ಇರ್ತದೆ ಅಂತ. ಖಂಡಿತವಾಗ್ಲಪ್ಪ, ಬಟ್ ನಾನು ಹೆಮ್ಮೆಯಿಂದ ಹೇಳ್ಕೊಳ್ತೀನಿ, ನಿಮಗಿಂತಲೂ ಅನುಭವಗಳು ನನಗೆ ಹೆಚ್ಚು ಅಂತ. ಅಧ್ಯಯನ ಮಾಡಿರೋರಿಗೆ ನಿಜವಾಗ್ಲೂ ಒಳ್ಳೊಳ್ಳೆ ಅನುಭವಗಳಿರ್ತವೆ. ಒಂದು ಉದಾಹರಣೆಗೆ ಡಾಕ್ಟ್ರು, ಅವ್ರಿಗೊಂದು 50-60 ವರ್ಷ ಅಂತ ಇಟ್ಕೊಳ್ಳಿ. ಅವರ ಜೀವಿತಾವಧಿಯಲ್ಲಿ ಎಷ್ಟು ಜನ ಪೇಷೆಂಟ್ಗಳನ್ನು ನೋಡಿರ್ತಾರೆ, ಅವ್ರಿಗೆ ಚೆನ್ನಾಗಿ ಗೊತ್ತು, ಅರ್ದು ಕುಡಿದು ಬಿಟ್ಟಿರ್ತಾರೆ. ಒಬ್ಬ ಲಾಯರು 60 ವರ್ಷ ಆತನಿಗೆ ಎಷ್ಟು ಕೇಸ್ಗಳನ್ನು ನೋಡಿರ್ತಾರೆ. ಒಬ್ಬ 30 ವರ್ಷದ ಲಾಯರು, 60 ವರ್ಷದ ಲಾಯರು, ಇವರಿಬ್ಬರಲ್ಲಿ ಅನುಭವಗಳಿರ್ತಾವ ಇಲ್ವಾ, ವ್ಯತ್ಯಾಸಗಳಿರ್ತಾವ ಇಲ್ವಾ? ಅದೇ ರೀತಿ ಯಾರ್ಯಾರು ಜನಗಳನ್ನು ಭೇಟಿ ಮಾಡ್ತಾರೆ ಅಂದರೆ ಸರ್ವಿಸ್ ಕೆಲಸಗಳು, ಬಿಸ್ನೆಸ್ಸಲ್ಲಿ ಮೂರಿದೆ: ಮ್ಯಾನುಫ್ಯಾಕ್ಚರ್, ಸೇಲ್ಸ್, ವ್ಯಾಪಾರ ಮಾಡೋರು, ಸರ್ವಿಸ್. ಸರ್ವಿಸ್ ಅಂದರೆ ಟೀಚರು, ಲಾಯರು, ಡಾಕ್ಟ್ರು, ನನ್ನಂಥವ್ರು, ಇವರೆಲ್ಲರೂ ಕೂಡ ಕೌನ್ಸಿಲರು, ಇದೆಲ್ಲ ಸರ್ವಿಸಲ್ಲಿರ್ತಾರೆ. ಸರ್ವಿಸಲ್ಲಿರೋರು ಜನಗಳನ್ನು ಹೆಚ್ಚಾಗಿ ನೋಡ್ತಾ ಇರ್ತಾರೆ. ಆದ್ದರಿಂದ ಬಹಳ ಅನುಭವಗಳಿರ್ತವೆ. ಆ ಸರ್ವಿಸ್ ಓರಿಯೆಂಟೆಡ್ ಯಾರ್ಯಾರು ಮಾಡ್ತಾ ಇರ್ತಾರಲ್ಲ, ಇವ್ರಿಗೆ ಅನುಭವ ಹೆಚ್ಚು. ಕಾರಣ ಇರಲಿ, ಅಧ್ಯಯನ ಅಷ್ಟೇ. ನಿಮಗಿಂತ ಅಧ್ಯಯನ ಹೆಚ್ಚಾಗಿದೆ ಅನ್ನೋದನ್ನು ನಾನು ಅಕ್ಸೆಪ್ಟ್ ಮಾಡ್ಕೊಳ್ತೀನಿ. ಕೆಲವೊಂದು ನಿಮಗೆ ಗೊತ್ತಿಲ್ಲದಿರೋ ವಿಚಾರಗಳು ನನಗೆ ಗೊತ್ತಿರುತ್ತೆ, ಅಥವಾ ನನಗೂ ಗೊತ್ತಿಲ್ಲದಿರೋ ವಿಚಾರಗಳು ಇಲ್ಲಿ ಬರುವಂತಹ ಮಹನೀಯರು ತಿಳಿಸ್ಕೊಡ್ತಾರೆ. ಒಂದು ವರ್ಷಕ್ಕೆ 1,000 ಕನ್ಸಲ್ಟೇಷನ್ ಫ್ಯಾಮಿಲಿಗಳು ಬಂದು ಹೋಗ್ತಾರೆ ಅಂತ ಇಟ್ಕೊಳ್ಳಿ. ಒಂದು ವರ್ಷಕ್ಕೆ 1,000 ಮಿನಿಮಮ್ ಅಷ್ಟಂತ ತಿಳ್ಕೊಳ್ಳಿ. 22 ವರ್ಷ ಎಕ್ಸ್ಪೀರಿಯನ್ಸ್, 22 ವರ್ಷದಲ್ಲಿ 22,000 ಸಮಸ್ಯೆಗಳು, ವಿಚಿತ್ರವಾಗಿರುವಂಥದ್ದು, ವಿಭಿನ್ನವಾಗಿರುವಂಥದ್ದು, ವಿಶೇಷವಾಗಿರೋ ಸಮಸ್ಯೆಗಳನ್ನು ನೋಡಿದ್ವಿ. ಒಬ್ರದ್ದು ಒಬ್ರಿಗೆ ಸಂಬಂಧಪಡಲ್ಲ, ವಿಷಯ ಒಂದೇನೆ. ಅವನಿಗೂ ಹಣದ ಸಮಸ್ಯೆ, ಇನ್ನೊಬ್ಬನಿಗೂ ಹಣದ ಸಮಸ್ಯೆ, ಮತ್ತೊಬ್ಬನಿಗೂ ಹಣದ ಸಮಸ್ಯೆ. ಬಟ್ ಆ ಸಮಸ್ಯೆಗಳು ಹೇಗೆ ಬಂದವು, ಯಾಕೆ ಬಂದವು, ಸೊ ಎಲ್ಲಿಂದ ಬಂತು, ಎಷ್ಟು ಬಂತು, ಇದೆಲ್ಲವೂ ಕೂಡ ಬೇರೆ ಬೇರೆ ಆಯಾಮಗಳನ್ನು ತೆರೆಸ್ಕೊಳ್ತವೆ. ಆದ್ದರಿಂದ ವಿಷಯ ನೋಡಿದ್ರಲ್ಲಿ ಏನೂ ಇರಲ್ಲ. ನಮಗೆ ಬದುಕಲ್ಲಿ ಮೂರೇ ಹಾದಿ. ಒಂದು, ಅವನು ವ್ಯಾಪಾರ ವ್ಯವಹಾರದಲ್ಲಿ, ಸ್ನೇಹ ಸಂಬಂಧದಲ್ಲಿ ಬೆಳಿತಾನೆ, ಅಳಿತಾನೆ, ಉಳಿತಾನೆ. ಇಲ್ಲ ವ್ಯಾಪಾರ ವ್ಯವಹಾರದಲ್ಲಿ ಬೆಳಿತಾನೆ, ಅಳಿತಾನೆ, ಉಳಿತಾನೆ. ಇಲ್ಲಾಂದರೆ ಆರೋಗ್ಯದಲ್ಲಿ ಬೆಳಿತಾನೆ, ಅಳಿತಾನೆ, ಉಳಿತಾನೆ. ಮೂರೇ ದಾರಿ. ಈ ಮೂರನ್ನು ಚೆನ್ನಾಗಿ ತಿಳ್ಕೊಂಬಿಡಿ. ಆ ಮೂರಕ್ಕೆ 30ನ್ನು ಬೇಕಾದ್ರೆ ಬೆಳೆಸ್ಕೊಳ್ಬೋದು, 3,000ನು ಬೆಳೆಸ್ಕೊಳ್ಬೋದು, ಎಷ್ಟು ಬೇಕಾದ್ರೂ ಬೆಳೆಸ್ಕೊಳ್ಬೋದು. ಬಟ್ ಬರೋದು ಮೂಲ ಇರೋದು ಮೂರೇ ಮೂರೇ ಬಣ್ಣಗಳು: ನೀಲಿ, ಕೆಂಪು, ಹಳದಿ. ಈ ಮೂರು ಮೂಲ ಬಣ್ಣಗಳು. ಇದರಿಂದ ನಾವು ಬೇರೆ ಬೇರೆ ಬಣ್ಣಗಳನ್ನು second layer, third layer, fourth layer ಆ ಥರ ಮಾಡ್ತಾ ಹೋದರೆ ಅದು ಸಾವಿರಾರು ಬಣ್ಣಗಳು ಹೋಗ್ತವೆ. ಅದೇ ರೀತಿ ಮನುಷ್ಯನಿಗಿರೋದು ಈ ಮೂರು ದಾರಿ: ಸ್ನೇಹ ಸಂಬಂಧ, ವ್ಯಾಪಾರ ವ್ಯವಹಾರ, ಆರೋಗ್ಯ.
ಈಗ ನೀವು ಕೇಳಿರೋಂಥ ಪ್ರಶ್ನೆ ಏನು ಅಂದರೆ, ಕಾಮದ ಬಗ್ಗೆ ಕೇಳಿದ್ದೀರ. ಗಂಡಿಗೂ ಹೆಣ್ಣಿಗೂ ಕಾಮದಲ್ಲಿ ವ್ಯತ್ಯಾಸ ಏನು ಅಂತ ಕೇಳಿದ್ದೀರ. ಬಹಳ ವಿಷಯವಾಗಿ ವಿಷಯಕ್ಕೆ ಸಂಬಂಧಪಟ್ಟಂಗೆ ಮಾತಾಡಿದ್ರೆ ಅದು ಎಲ್ಲೆಲ್ಲೋ ಹೋಗುತ್ತೆ. ನಾನು ಮೂಲಕ್ಕೆ ಬಂದ್ಬಿಡ್ತೀನಿ. ಅಂದರೆ ನೀವು ನನ್ನನ್ನು ಹೆಚ್ಚಾಗಿ ಗಮನಿಸಿರ್ಬೋದು, ಏನೇ ಮಾತಾಡಿದ್ರೂ ನನಗೆ ಬೇರ್ ಬಗ್ಗೆ ಮಾತಾಡೋದಕ್ಕಿಷ್ಟ. ಬೇರನ್ನು ನೋಡಬೇಕು, ಬೇರನ್ನು ಅಧ್ಯಯನ ಮಾಡಬೇಕು, ಬೇರಿಗೆ ಟ್ರೀಟ್ಮೆಂಟ್ ಕೊಡಬೇಕು, ಅವಾಗ ಮಾತ್ರನೇ ಫ್ರೂಟ್ಸ್ ಚೆನ್ನಾಗಿ ಬರುತ್ತೆ. ಆದ್ದರಿಂದ ನನ್ನ ಗಮನ, ನನ್ನ ದೃಷ್ಟಿಕೋನ, ನನ್ನ ಅಧ್ಯಯನ ಎಲ್ಲವೂ ಬೇರ್ ಬಗ್ಗೆನೇ ಆಗಿರ್ತದೆ ಹೊರತು ಮರದ ಬಗ್ಗೆ ನಾನು ಹೆಚ್ಚಾಗಿ ಗಮನಿಸೋಕೆ ಹೋಗೋದಿಲ್ಲ. ಮರಕ್ಕೆ ಮೇಲ್ಗಡೆ ಮಳೆ ಬರ್ತದೆ, ಗಾಳಿ, ಬೆಳಕು, ಅದು ಏನೇನು ಬೇಕು ಅದೆಲ್ಲ ಮರ ನೋಡ್ಕೊಳ್ತದೆ ಮೇಲ್ಗಡೆ. ಭೂಮಿಯ ಆಳದಲ್ಲಿ, ಅಂದರೆ ಬೇರೂರೋದು ಭೂಮಿಯ ಒಳಭಾಗದಲ್ಲಿ, ಅದರ ಕಡೆ ಗಮನ ಕೊಡ್ಬೋದು, ಗಮನ ಕೊಡಬೇಕು. ಮರ ಕಟ್ ಮಾಡಿದ್ರೆ ಮತ್ತೆ ಚಿಗುರುತ್ತೆ, ಆದರೆ ಬೇರು ಕಟ್ ಮಾಡಿದ್ರೆ ಆಟ ಮುಗಿದೋಗುತ್ತೆ. ಅದಕ್ಕೋಸ್ಕರ ಬೇರಲ್ಲಿ ಸತ್ವ ಇದೆಯಾ ಇಲ್ವಾ, ಆ ಬೇರನ್ನು ರಿಪೇರಿ ಮಾಡೋದು ಹೇಗೆ, ಇದ್ರ ಬಗ್ಗೆ ನನ್ನ ದೃಷ್ಟಿಕೋನ, ಅಧ್ಯಯನ ಮತ್ತು ಅಭ್ಯಾಸ ಎಲ್ಲವೂ ಕೂಡ ಅದರಲ್ಲೇ ಇರ್ತದೆ. ಹೆಣ್ಣಿನ ದೃಷ್ಟಿಯಲ್ಲಿ ಕಾಮ, ಗಂಡಿನ ದೃಷ್ಟಿಯಲ್ಲಿ ಕಾಮ. ದೃಷ್ಟಿಯಲ್ಲಿ ಅನ್ನೋದಕ್ಕಿಂತ ಅದರದ್ದು ಮೂಲ ಏನು ಅಂತಂದರೆ, ಕಾಮದ ವಿಚಾರ ಬಂದಾಗ ಗಂಡು ಬೆಂಕಿ ಕಡ್ಡಿ ಇದ್ದಂಗೆ. ಬೆಂಕಿ ಕಡ್ಡಿ ಗೀಚಿದ ತಕ್ಷಣ ಸರ್ರ ಅಂತ ಹತ್ಕೊಂಡ್ಬಿಡ್ತದೆ. ಎಷ್ಟು ಸೆಕೆಂಡ್ ಬೇಕು ಅದಕ್ಕೆ? ಸೆಕೆಂಡು ಇಲ್ಲ, ಒಂದು ಸೆಕೆಂಡಲ್ಲಿ, ಕ್ಷಣಾರ್ಧದಲ್ಲಿ ಬೆಂಕಿ ಕಡ್ಡಿ, ಲೈಟ್ರ್ ಹಿಂಗಂದ ಹತ್ಕೊಂಡ್ಬಿಡ್ತು. ಇವನು ಗಂಡಿನ ಕಾಮ ಬೆಂಕಿ ಕಡ್ಡಿ ಇದ್ದಂಗೆ ಅಥವಾ ಲೈಟ್ರ್ ಇದ್ದಂಗೆ ಇಮ್ಮಿಡಿಯೇಟಾಗಿ ಹತ್ಕೊಳ್ತದೆ. ಪಟಕ್ಕಂತ ಆರಿಸ್ಬಿಡು, ಉಫ್ ಅಂದ್ರೆ ಆರೋಗ್ಬಿಡ್ತದೆ. ಸೊ ಲೈಟ್ರ್ ಆಫ್ ಮಾಡ್ಬಿಟ್ಟ, ಹಿಂಗೆ ಕ್ಲೋಸ್ ಮಾಡಿದ್ರೆ ಆಫ್ ಆಗ್ಬಿಡ್ತದೆ. ಸೊ ಇದು ಗಂಡಿನ ಕಾಮ. ಹೆಣ್ಣಿನ ಕಾಮ ಒಲೆ ಮೇಲೆ ಬಿಸಿನೀರಿಟ್ಟಂಗೆ. ಬಿಸಿನೀರನ್ನು ಕುದಿಸ್ತಾ ಇದ್ದರೆ ನಿಧಾನವಾಗಿ ಕುದಿಯುತ್ತೆ. ನೀವು ಫುಲ್ ಫ್ಲೇಮಲ್ಲಿ ಇಟ್ಟರು ಕೂಡ ಅದು ಟೈಮ್ ತಗೊಳ್ಳುತ್ತೆ. ಆ ಒಂದು ಬೋಸಿಯಲ್ಲಿ ಒಂದು 10 ಲೀಟ್ರ್ ನೀರಿರುತ್ತೆ ಅಂತ ಇಟ್ಕೊಳ್ಳಿ ಉದಾಹರಣೆಗೆ. ಎಷ್ಟು ನಿಮಿಷಕ್ಕೆ ಕುದಿಯುತ್ತೆ ನೀರು? ಕುದಿಯೋದಕ್ಕೆ ಸ್ಟಾರ್ಟ್ ಮಾಡುತ್ತೆ 5 ನಿಮಿಷ, 10 ನಿಮಿಷ, 15 ನಿಮಿಷ ಅಥವಾ 20 ನಿಮಿಷ. ಇದನ್ನು ನೀವು ಗಮನಿಸಬೇಕು. ಎಷ್ಟು ನಿಮಿಷದಲ್ಲಿ 10 ಲೀಟ್ರ್ ನೀರು ಕುದಿಯುತ್ತೆ? ಕುಕ್ಕರಲ್ಲಿಟ್ಟರೆ ಎಷ್ಟು ನಿಮಿಷ ಆಗುತ್ತೆ? ಪಾತ್ರೆಲಿಟ್ಟರೆ ಎಷ್ಟು ನಿಮಿಷ ಆಗುತ್ತೆ? ಮಡಕೆಲಿಟ್ಟರೆ ಎಷ್ಟು ನಿಮಿಷ ಆಗುತ್ತೆ? ಈಗ ನೀರು ಚೆನ್ನಾಗಿ ಕುದ್ದು ಹೊರಗಡೆ ಚೆಲ್ತಾ ಇದೆ ಅಥವಾ ಹಾವಿ ಆಗ್ತಾ ಇದೆ. ಈಗ ಅದನ್ನು ಆಫ್ ಮಾಡಿಬಿಟ್ರಿ. ಆಫ್ ಮಾಡಿದ್ಮೇಲೆ ಬಿಸಿ ಬಿಸಿ ನೀರು ಕುದೀತಾ ಇದೆ. ಇದನ್ನು ತಣ್ಣಗೆ ಮಾಡೋದು ಹೇಗೆ? ಎಷ್ಟೊತ್ತಾಗುತ್ತೆ ತಣ್ಣಗಾಗೋದಕ್ಕೆ?
ಅಗೈನ್ 10 ನಿಮಿಷ, 15 ನಿಮಿಷ, 20 ನಿಮಿಷ ತಣ್ಣಗಾಗೋದು ಯಾವಾಗ? ಯಾವಾಗ ತಣ್ಣಗಾಗುತ್ತೆ? ಇದೇ ವ್ಯತ್ಯಾಸ ಗಂಡಿಗೂ ಮತ್ತು ಹೆಣ್ಣಿಗೂ. ಗಂಡು ಕಾಮದಲ್ಲಿ ಬೆಂಕಿ ಕಡ್ಡಿ ಇದ್ದಂಗೆ, ಹೆಣ್ಣು ಕುದಿಯೋ ನೀರಿದ್ದಂಗೆ. ಕುದಿಯೋದಕ್ಕೂ ಸಮಯ ತಗೊಳ್ತದೆ, ಅದು ತಣ್ಣಗಾಗೋದಕ್ಕೂ ಸಮಯ ತಗೊಳ್ತದೆ. ಆದರೆ ಗಂಡಿಗೆ ಹಂಗಿಲ್ಲ, ಲೈಟ್ರ್ ಆನ್ ಮಾಡ್ದಂಗೆ ಆನ್ ಆಗುತ್ತೆ, ಆಫ್ ಆದಂಗೆ ಆಫ್ ಆಗುತ್ತೆ. ಸೊ ಇದನ್ನು ಮಾರ್ಮಿಕವಾಗಿ ಹೇಳಿದ್ದೀನಿ. ಬಿಡಿಸಿ ಹೇಳಿದ್ರೆ ಅದು ವಲ್ಗರಾಗಿ ನಿಮಗೆ ಕೆಲವರು ತಿಳ್ಕೊಳ್ತಾರೆ. ಸುಮಾರು ಜನ ಆಲ್ರೆಡಿ ಓಶೋಗೋಲಿಸ್ಬಿಟ್ಟು ಸೆಕ್ಸ್ ಗುರು ಇವರು ಅಂತ ಅದು ಯಾವುದೋ ಒಂದು ಕಾಮದ ನಗ್ನ ಸತ್ಯ ಅಂತ ಮಾಡಿದೆ. ಆ ವಿಡಿಯೋಗೆ ನಂದು ಹಳೆ ಚಾನಲಲ್ಲಿ ಸುಮಾರು ಒಂದು 12 ಲಕ್ಷ ವ್ಯೂಸ್ ಆಗಿತ್ತದು. ಕಾಮೆಂಟ್ಗಳ ಸುರಿಮಳೆ ಬೇಜಾನ್. ಕೆಲವರೆಲ್ಲ ಅಪ್ರಿಷಿಯೇಟ್ ಮಾಡಿದ್ದು ಉಂಟು, ಬಟ್ ಅದೇ ಥರ ಕೆಲವರೆಲ್ಲ ನೆಗೆಟಿವ್ ಕಾಮೆಂಟ್ಗಳು ಹಾಕಿದ್ದುಂಟು. ನಾನು ನೀವು ಕೇಳುವಂತಹ ಪ್ರಶ್ನೆಗೆ ಕೆಲವರು ಗುರುಗಳು ಇದ್ರ ಬಗ್ಗೆ ಮಾತಾಡಲ್ಲ, ನಾನು ಮುಕ್ತವಾಗಿ ಮಾತಾಡ್ತೀನಿ, ನಂದೇನು ಅಭ್ಯಂತರ ಇಲ್ಲ. ಕಾಮಸೂತ್ರ ವಾತ್ಸಾಯನವನ್ನು ಓದಿದ್ದೀನಿ, ಅದನ್ನು ಎಷ್ಟೋ ಜನ ವಲ್ಗರ್ ಪುಸ್ತಕ ಅಂತ ಅನ್ಕೊಂಬಿಟ್ಟವ್ರೆ, ಸೆಕ್ಸ್ ಬುಕ್ ಅಂತ ಅನ್ಕೊಂಬಿಟ್ಟವ್ರೆ. ಖಂಡಿತವಾಗ್ಲೂ ಅಲ್ವೇ ಅಲ್ಲ. ನಿಜವಾಗ್ಲೂ ಪ್ರತಿಯೊಬ್ಬ ಮನುಷ್ಯ ಈ ಶಾಲಾ ಕಾಲೇಜುಗಳಲ್ಲಿ ಕಾಗೆ ಕತೆ ಗೂಬೆ ಕತೆ ಹೇಳ್ಕೊಡೋದು ಬಿಟ್ಬಿಟ್ಟು ಹೈಸ್ಕೂಲಲ್ಲಿ ಈ ಒಂದು ಕಾಮಸೂತ್ರ ವಾತ್ಸಾಯನವನ್ನು ಹೇಳ್ಕೊಟ್ರೆ ಅದ್ಭುತವಾಗಿ ಅದ್ರ ಬಗ್ಗೆ ನಾಲೆಡ್ಜ್ ಸಿಗುತ್ತೆ. ಹೈಸ್ಕೂಲಲ್ಲಿ ಹೇಳ್ಕೊಡ್ಲಿಲ್ಲ ಅಂದರೂ ಅಟ್ಲೀಸ್ಟ್ ಕಾಲೇಜಲ್ಲಾದರೂ ಇದ್ರ ಬಗ್ಗೆ ಚರ್ಚೆ ಮಾಡಬೇಕು, ಒಂದು ಸಬ್ಜೆಕ್ಟ್ ಇಡಬೇಕು ಅದ್ರ ಬಗ್ಗೆ. ಏನದು, ಹೇಗೆ ಕೆಲಸ ಮಾಡುತ್ತೆ, ವೈಜ್ಞಾನಿಕವಾದ ದೃಷ್ಟಿಕೋನ ಅದು ಈಗಿನ ಇದರ ಎಜುಕೇಷನ್ ಸಿಸ್ಟಮಲ್ಲಿ ನಿಜವಾಗ್ಲೂ ತರಬೇಕು. ಬಹಳ ಸಂತೋಷ ಹಂಗೇನಾದರೂ ಆಗ್ಬಿಡ್ತು ಅಂತಂದರೆ. ಬಟ್ ಕೆಲವರು ಆ ರೀತಿ ಹಾಕ್ಕೊಂಡಿರ್ತಾರೆ. A to Z ದೇಹದ ಅಂಗಾಂಗ ಹೇಗೆಲ್ಲ ಕೆಲಸ ಮಾಡ್ತವೆ, ಆ ಕಾಮದ ಸಂಪೂರ್ಣ ಆಯಾಮಗಳು, ಮಜಲುಗಳು, ಸ್ತರಗಳು, ಅದರ ಆಳ, ಅಗಲ, ಉದ್ದ, ಎತ್ತರ, ತೂಕ, ಗಾತ್ರ, ಘನತ್ವ ಎಲ್ಲವನ್ನ ಎಷ್ಟು ಸುವಿವರವಾಗಿ ಅದರಲ್ಲಿ ತಿಳ್ಕೊಳ್ಬೋದು ಅಂದರೆ ಅದ್ಭುತ. ನನಗಂತೂ ಬಹಳ ಖುಷಿ. ನಾನು 2 ಬಾರಿ ಆ ಪುಸ್ತಕವನ್ನು ಓದಿದ್ದೀನಿ, ಆದ್ದರಿಂದ ಹೇಳ್ತಾ ಇದ್ದೀನಿ. ಪ್ಲಸ್ ಇಲ್ಲಿ ಸೆಕ್ಸ್ಗೆ ಸಂಬಂಧಪಟ್ಟಂಥ ಸಾಕಷ್ಟು ವಿಚಾರಗಳು, ಕೌನ್ಸ್ಲಿಂಗ್ ಬರ್ತಾರೆ. ಸೊ ಅವ್ರದ್ದೇನೋ ಗಂಡ ಹೆಂಡತಿ ಸಮಸ್ಯೆ ಅಥವಾ ವೈಯಕ್ತಿಕವಾಗಿ ಏನೋ ಕಾಮಕ್ಕೆ ಸಂಬಂಧಪಟ್ಟಂತಹ ಕಾಯಿಲೆಗಳು. ನಾನು ಆಯುರ್ವೇದವನ್ನು ಮಾಡಿರೋದ್ರಿಂದ, ಆಯುರ್ವೇದ ಅಂದರೆ ಮಗೇನ್ ತಿರ್ಗ ಆಯುರ್ವೇದ ಡಾಕ್ಟ್ರಲ್ಲ, ನಾಟಿ ವೈದ್ಯ ಅಂತಾರಲ್ಲ, ಆ ರೀತಿ ಔಷಧೋಪಚಾರ. I am actually drugless therapist, ಔಷಧಿ ರಹಿತ ಚಿಕಿತ್ಸಕ. ಔಷಧಿ ಕೊಡುವಂಥದ್ದು ಅವಶ್ಯಕತೆ ಇಲ್ಲ. ಕೇವಲ ಕೆಲವೊಂದು ಯೋಗ ಕ್ರಿಯೆ, ಧ್ಯಾನ ಕ್ರಿಯೆಗಳಿಂದ ಕೆಲವೊಂದಲ್ಲ, ಆಲ್ಮೋಸ್ಟ್ ಎಲ್ಲ ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಬಹುದು. ಕೆಲವ್ರಿಗೆ ಪಾಪ ಹೀಲಿಂಗು, ಕೌನ್ಸಿಲಿಂಗು, ಈ ಯೋಗ ಇವೆಲ್ಲ ಗೊತ್ತಾಗಲ್ಲ, ಹಳ್ಳಿಯಿಂದ ಬಂದಿರ್ತಾರೆ, ಅವ್ರಿಗೆ ಅಷ್ಟೊಂದು ಅಧ್ಯಯನ ಮಾಡೋಕ್ಕಾಗಲ್ಲ. ಅಂಥವ್ರಿಗೆ ಮಾತ್ರ ಕೆಲವೊಂದು ಮನೆಯಲ್ಲೇ ಇರುವಂತಹ ವಸ್ತುಗಳನ್ನು ಬಳಸ್ಕೊಂಡು ಅಥವಾ ಹೊರಗಡೆಯಿಂದ ಕೆಲವೊಂದು ಗಿಡಮೂಲಿಕೆಗಳನ್ನು ತಂದು ಅದನ್ನು ಚೂರ್ಣದ ಮೂಲಕನೋ ಅಥವಾ ನೀರಿಗೆ ಕಾಯಿಸಿ ಅದು ಅರ್ಧ 1 ಲೀಟ್ರ್ ಇರೋದು ಅರ್ಧ ಲೀಟ್ರ್ ಆದಮೇಲೆ ಅದನ್ನು ಸೇವನೆ ಮಾಡೋದ್ರಿಂದ ಹಲವಾರು ರೀತಿ ವ್ಯಾಯಾಮ, ಯೋಗ ಕ್ರಿಯೆಗಳಿದ್ದಾವೆ. ಅದಕ್ಕೆ ಸಂಬಂಧಪಟ್ಟಂತಹ ಯೋಗ ಕ್ರಿಯೆಗಳು, ಧ್ಯಾನ ಕ್ರಿಯೆಗಳು, ಅಂದರೆ ಶಾರೀರಿಕವಾಗಿ ನಡೆಯುವಂಥ ಎಷ್ಟೊಂದು ಅದನ್ನು ಕೌನ್ಸಿಲಿಂಗ್ ಮಾಡಬೇಕು. ಮುಕ್ತ ಸಮಾಲೋಚನೆ, ಆಪ್ತ ಸಮಾಲೋಚನೆ ಮಾಡಿದಾಗ ಮಾತ್ರನೇ ಈ ಒಂದು ಕಾಮಕ್ಕೆ ಸಂಬಂಧಪಟ್ಟಂತಹ ವಿಷಯಗಳಿಗೆ ಪರಿಹಾರಗಳನ್ನು ಕಂಡುಕೊಳ್ಬೋದು. ಯಾರೋ ಸಾಕಷ್ಟು ಜನ ನೇರವಾಗಿ ಬಂದರೆ ಏನೋ ಒಂಥರ ಮುಜುಗರ, ಸಂಕೋಚ, ಫೋನ್ ಸರ್ವಿಸ್, ನಾನು ಫೋನ್ ಸರ್ವಿಸ್ ಮಾಡೋದಿಲ್ಲ. ದಯವಿಟ್ಟು ಎಂಥದ್ದೇ ಕಾಮಕ್ಕೆ ರಿಲೇಟೆಡ್ ಆಗಿರುವಂಥದ್ದನ್ನು ನೇರವಾಗಿ ಬಂದು ಮಾತಾಡಿ. ಡೆಫಿನೆಟ್ಲಿ ನಿಮ್ಮ ಮುಕ್ತವಾಗಿ ಆಪ್ತ ಸಮಾಲೋಚನೆಯ ನಂತರ ಅದಕ್ಕೆ ಏನು ಪರಿಹಾರ, ನೀವು ಯಾವುದಕ್ಕೆ ಹೊಗ್ತೀರಾ ಅಂದರೆ ನಿಮ್ಮ ಮನಸ್ಸು ಯಾವುದನ್ನು ಹೊಗ್ಗುತ್ತೆ, ಯೋಗಕ್ಕೆ ಹೋಗುತ್ತಾ, ಧ್ಯಾನಕ್ಕೆ ಹೋಗುತ್ತಾ, ಅಥವಾ ಹೀಲಿಂಗು, ಕೌನ್ಸ್ಲಿಂಗು, ಅಥವಾ ನೀವೇನಾದರೂ ಮೆಡಿಸನ್, ಇಂಗ್ಲೀಷ್ ಮೆಡಿಸನ್ ಕೆಲವರು ಇಷ್ಟಪಡ್ತಾರೆ, ಆಲೋಪತಿ, ಯುನಾನಿ, ಏನು ಒಂದ ಎರಡ 108 ಥರ ಇದ್ದಾವೆ. ಯಾವುದು ನಿಮಗೆ ಆಸಕ್ತಿ ಇದೆ ಅದನ್ನು ತಿಳ್ಕೊಂಡು ಅದಾದ ನಂತರ ಮಾರ್ಗದರ್ಶನ ನಿಮಗೆ ಶುರುವಾಗುತ್ತೆ ಹೊರತು ಸುಮ್ಮನೆ ಹಂಗೆಲ್ಲ ಫೋನಲ್ಲೆಲ್ಲ ಹೇಳೋದಕ್ಕೆ ಸಾಧ್ಯವಿಲ್ಲ. ಆದ್ದರಿಂದ ನೇರವಾಗಿ ಬನ್ನಿ. ಖಂಡಿತವಾಗ್ಲೂ ಒಂದಷ್ಟು ಅಧ್ಯಯನ ಮಾಡಿರೋದ್ರಿಂದ, ಸಮಸ್ಯೆಗಳನ್ನು ಪರಿಹಾರ ಕೊಟ್ಟಿರೋದ್ರಿಂದ ನಿಮಗಿಂತ ಆಗಲೇ ಹೇಳದ್ನಲ್ಲ, ಅನುಭವಗಳು ನನಗೆ ಸ್ವಲ್ಪ ಹೆಚ್ಚಾಗಿದೆ. ಎಲ್ಲ ರೀತಿಯ ಸಮಸ್ಯೆಗಳುಳ್ಳವರು ಬರ್ತಾರೆ. ಕೆಲವ್ರಿಗೆ ಅನೈತಿಕ ಸಂಬಂಧಗಳು ಮಾಡ್ತಾರೆ. ಆ ಅನೈತಿಕ ಸಂಬಂಧದಿಂದ ಹೊರಗೆ ಬರೋದು ಹೇಗೆ? ಕೆಲವರು ಪಾಪ ಹೆಂಡತಿ ಬಂದು ಕಂಪ್ಲೇಂಟ್ ಮಾಡ್ತಾಳೆ, ಗಂಡನ ಹೆಂಗೋ ಒಪ್ಪಿಸ್ಬಿಟ್ಟು ಕರ್ಕೊಂಬರ್ತಾಳೆ. ಕೆಲವ್ರು ಬರಲ್ಲ, ಕೆಲವ್ರು ಬರ್ತಾರೆ. ಬಂದಾಗ ಆತನನ್ನೇ ಮುಕ್ತ ಸಮಾಲೋಚನೆಯ ನಂತರ ಅವನು ಯಾಕೆ ಈ ತಪ್ಪು ಮಾಡ್ದ, ಏನಾಗ್ತಾ ಇದೆ, ಎಲ್ಲಿ ಎಡವ್ತಾ ಇದೆ ಗಂಡ ಹೆಂಡತಿ, ಹೆಂಡತಿದು ಏನು ತಪ್ಪು, ಗಂಡಂದು ಏನು ತಪ್ಪು, ಇದೆಲ್ಲವನ್ನು ಅಧ್ಯಯನ ಮಾಡಿ ಮುಕ್ತವಾಗಿ ಅವ್ರ ಹತ್ರ ತಿಳ್ಕೊಂಡ ಮೇಲೆ ಅದಕ್ಕೆ ಪರಿಹಾರಗಳನ್ನು ಕೊಡ್ತಾ ಹೋಗ್ಬೋದು. ಒಂದಂತೂ ಚೆನ್ನಾಗಿ ತಿಳ್ಕೊಳ್ಳಿ, ಇಡೀ ಭೂಮಂಡಲದಲ್ಲಿ ಇಂಥ ಸಮಸ್ಯೆಗೆ ಪರಿಹಾರ ಇಲ್ಲ ಅಂತ ಭಗವಂತ ಆ ಥರ ಏನೂ ಸಮಸ್ಯೆಗಳನ್ನು ಹುಟ್ಟಿಸೇ ಇಲ್ಲ, ಹುಟ್ಟಿಸೋದಕ್ಕೆ ಸಾಧ್ಯವೂ ಇಲ್ಲ. ಎಲ್ಲ ಸಮಸ್ಯೆಗಳಿಗೂ ಪರಿಹಾರಗಳಿದೆ. ಕೆಲವರು ಅವಿವೇಕಿಗಳು ಪರಿಹಾರಗಳನ್ನು ಹಿಂಗೇ ಮಾಡು ಅಂತ ಹೇಳ್ತಾರೆ. ಆ ರೀತಿ ಮಾಡೋದಕ್ಕಾಗೋದಿಲ್ಲ. ಉದಾಹರಣೆಗೆ ಗಾಡಿ ಪಂಚರ್ ಆಗಿದೆ, ನಾನು ಪಂಚರ್ ಹಾಕಿ ನಿನಗೆ ಬ್ಲೋ ಹೊಡೆದು ಕೊಡ್ತೀನಿ. ಇಲ್ಲ ಇಲ್ಲ, ನೀನು ಹಿಂಗೆ ಪಂಚರ್ ಹಾಕ್ಬೇಕು, ನಿನಗೆ ಯಾಕೆ ಯಾವೆಲ್ಲ ಹೆಂಗಾದರೂ ಹಾಕೊಳ್ತೀನಿ, ನಿನಗೇನು ಟೈರ್ ಇವಾಗ ಇಳಿದಿದೆ, ಅದನ್ನು ಫುಲ್ಲು ಹೇರ್ ಇರಬೇಕು, ಆ ರೀತಿ ಮಾಡಿಕೊಡ್ತೀನಿ. ಅದು ಬಿಟ್ಬಿಟ್ಟು ನೀನು ಹೇಳ್ದಂಗೆ ಹಿಂಗೆ ಮಾಡು ಅಂತಂದರೆ ಸಾಧ್ಯವಿಲ್ಲ. Heart operation, doctor heart operation ಮಾಡಿ, ಓಪನ್ ಹಾರ್ಟ್ ಸರ್ಜರಿ ಮಾಡಿ, ಹಂಗೆಲ್ಲ ಮಾಡೋಕ್ಕಾಗಲ್ಲ. ನೀವು ಹಂಗೆ ಮಾಡಿ, ಲೇಸರ್ ಟ್ರೀಟ್ಮೆಂಟಲ್ಲೇ ನನಗೆ ಹಾರ್ಟ್ ಆಪ್ರೇಷನ್, ಅದನ್ನು ನೀನು ಡಾಕ್ಟ್ರಿಗೆ ಹೇಳ್ಕೊಡಂಗಿಲ್ಲ. ಕೆಲವರು ಅವಿವೇಕಿಗಳಿರ್ತಾರೆ, ಈ ಸಮಸ್ಯೆಗಳನ್ನು ನನಗೆ ಹೀಗೇ ಮಾಡಿಕೊಡ್ಬೇಕು, ಹಾಗೇ ಮಾಡಿಕೊಡಂಗಿದ್ರೆ ನೀನು ನನಗೆ ವೃತ್ತಿಪರ ವ್ಯಕ್ತಿಗೆ ಹೀಗೆ ಮಾಡಿಕೊಡು ಅಂತ ಹೇಳಂಗಿದ್ರೆ ನೀನೇ ಮಾಡ್ಕೊಂಬಿಡು. ನನ್ನ ಹತ್ರ ಏನಕ್ಕೆ ಬಂದೆ, ಯಾಕೆ ಬರ್ತಾ ಇದೆಯಾ? ಎಲ್ಲವೂ ನಿನಗೆ ಗೊತ್ತಿದ್ಮೇಲೆ ಹಿಂಗೇ ಮಾಡಬಹುದು, ಹೀಗೆ ಮಾಡಬೇಕು ಅಂತಂದರೆ, ಅಷ್ಟೊಂದು ಆಜ್ಞಾಕಾರಿಯಾಗಿ ನೀನು ಮಾಡ್ತಾ ಇದ್ದೀನಿ ಅಂದರೆ ನೀನೇ ಮಾಡ್ಕೋಬೋದು, ನನ್ನ ಹತ್ರ ಬರೋ ಅವಶ್ಯಕತೆ ಇಲ್ಲ. ಸೊ ವೃತ್ತಿಪರ ವ್ಯಕ್ತಿಗೆ, ಡಾಕ್ಟ್ರಿಗೆ, ಪೇಷಂಟ್ಗಳು ಹೇಳೋಕ್ಕಾಗುತ್ತಾ, ನೀವು ಹಿಂಗೆ ಮಾಡಿ, ಈ ಮಾತ್ರೆ ಬರ್ಕೊಡಿ, ಈ ಮೆಡಿಸನ್ ಕೊಡಿ, ನನಗೆ ಆಪ್ರೇಷನ್ನ ಹಿಂಗೆ ಮಲಗಿಸ್ಬಿಟ್ಟು ಹಿಂಗೆ ಮಾಡಿ, ಹಿಂಗೆ ಹಿಂಗೆ ಅಡ್ಡಡ್ಡ ಕುಯ್ರಿ, ಉದ್ದುದ್ದ ಕುಯ್ರಿ, ಅದನ್ನೆಲ್ಲ ಅವ್ರು ನೋಡ್ಕೊಳ್ತಾರೆ. ಅದಕ್ಕೆ ಅವರನ್ನು ವೃತ್ತಿಪರ ವ್ಯಕ್ತಿಗಳು ಅಂತ ಹೇಳೋದು. ಬಟ್ ಕೆಲವರು ಅವಿವೇಕಿಗಳಿರ್ತಾರೆ, ಮೂರ್ಖರು, ದಡ್ರು, ಹೆಡ್ರು. ಆದ್ದರಿಂದ ಅಂಥವ್ರಿಗೆ ಸಮಸ್ಯೆಗಳನ್ನು ಅವ್ರ ರೂಪದಲ್ಲಿ ಬೇಕಾಗಿರ್ತದೆ. ಅಂಥ ಸಮಸ್ಯೆಗಳಿಗೆ ಪರಿಹಾರಗಳು ಯಾವುದು ಭಗವಂತ ಹುಟ್ಟಿಸಿಲ್ಲ, ಅವಿವೇಕಿಗಳಿಗೆ ಅಂತ ಹುಟ್ಟಿಸಿಲ್ಲ. ಆದ್ದರಿಂದ ಸಮಸ್ಯೆಗಳಿಗೆ ಪರಿಹಾರಗಳನ್ನು ಹುಟ್ಟಿಸಿದ್ದಾನೆ. ಪರಿಹಾರ ಇಲ್ಲದೇ ಇರುವಂತಹ ಸಮಸ್ಯೆಗಳು ಜಗತ್ತಲ್ಲಿ, ಇಡೀ ಬ್ರಹ್ಮಾಂಡದಲ್ಲೇ ಯಾವುದೂ ಇಲ್ಲ. ಎಲ್ಲದಕ್ಕೂ ಪರಿಹಾರ ಇದೆ. ಅದನ್ನು ಹುಡುಕುವಂತಹ ವಿವೇಚನೆ ಬೇಕು ಮನುಷ್ಯನಿಗೆ. ಆ ದೃಷ್ಟಿಕೋನವನ್ನು ಅಭಿವೃದ್ಧಿ ಸಮೃದ್ಧಿ ಪಡಿಸ್ಕೊಳ್ಬೇಕು. ಇವತ್ತು ನಾವೇನೇನು ಎಲೆಕ್ಟ್ರಾನಿಕ್ ಐಟಮ್ಗಳನ್ನು ಉಪಯೋಗಿಸ್ತಾ ಇದ್ದೀರಿ, mobile, laptop, TV, smart TV, ಇದೆಲ್ಲವೂ ಕೂಡ ಒಂದು ದಿವಸ ಸಮಸ್ಯೆನೇ. ನಾನು ಫೋನಲ್ಲಿ ಮಾತಾಡಬೇಕು, ವಿಡಿಯೋ ಕಾಲ್ ಮಾಡಬೇಕು, ಚಿಕ್ಕ ಫೋನ್ ಇತ್ತು, ವಿಜ್ಞಾನಿಗೇನೋ ತಲೆ ಬಂತು, ಅದನ್ನು ಫೋನ್ ಕಂಡಿಡ್ದ, ಅದೊಂದು ಸಮಸ್ಯೆ, ಆ ಸಮಸ್ಯೆನ ಪರಿಹಾರ ಮಾಡ್ಕೊಂಡ. ಈ ಲಿಯೋನಾರ್ಡೋ ಡಾವಿಂಚಿ ಅತ್ಯದ್ಭುತವಾದ ಶಿಲ್ಪಿ ಆತ. ನೀವು ಹೇಗೆ ಕೆತ್ತನೆ ಮಾಡ್ತೀರಾ ಅಂದರೆ, ಅದರೊಳಗಡೆ ಆಲ್ರೆಡಿ ಕಲ್ಲಿನ ಒಳಗಡೆ ರೆಡಿ ಇದೆ, ನನಗೆ ಕಾಣಿಸ್ತಾ ಇದೆ ಒಂದು ಶಿಲೆ, ಅತ್ಯದ್ಭುತವಾದ ಒಂದು ಶಿಲ್ಪ ಕಲಾಕೃತಿ ರೆಡಿ ಇದೆ. ಸುಮ್ಮನೆ ನಾವು ಧೂಳು ಹೊಡಿತೀರಲ್ಲ, ಆ ಥರ ಸುತ್ತಿ ಕಲ್ಲು ತಗೊಂಡು ಆ ಕಲ್ಲನ್ನೆಲ್ಲ ಸ್ವಲ್ಪ ಲೂಸ್ ಮಾಡಿದ್ರೆ ಒಳಗಡೆ ಒಂದು ಅದ್ಭುತವಾದ ಒಂದು ಯುವತಿ ಆ ಲಿಯೋನಾರ್ಡೋ ಡಾವಿಂಚಿಗೆ ಒಳಗಡೆ ಕಾಣಿಸ್ತಾ ಇದೆ. ಅವನು ಹೇಳ್ತಾನೆ, ನಾನು ಕೆತ್ತಿಲ್ಲ ಅದನ್ನು, ಆ ಮೇಲ್ಗಡೆ ಇರೋ ಪದರಗಳನ್ನೆಲ್ಲ ಸ್ವಲ್ಪ ಸರಿ ಮಾಡಿದೆ, ಆದರೆ ಒಳಗಡೆ ಯುವತಿ ಇದ್ಲು. ಅದು ಅವನ ದೊಡ್ಡ ಗುಣ. ಆದರೆ ಇದರ ಅರ್ಥ, ಮಾರ್ಮಿಕ ಅರ್ಥ ಏನು ಅಂತಂದರೆ, ಆ ರಾ ಕಲ್ಲಿರ್ತದೆ ಸ್ಕ್ವೇರ್, ಒಂದು 3 ಅಡಿಗೆ 6 ಅಡಿ ಕಲ್ಲು. ಆ ಕಲ್ಲೊಳಗಡೆ ಒಬ್ಬ ಅತ್ಯದ್ಭುತವಾದ ಸೌಂದರ್ಯವತಿ ಯುವತಿಯನ್ನು ಕೆತ್ತಬೇಕು ಅಂತ ಇವನು ಅನ್ಕೊಂಡಿರ್ತಾನೆ. ಇವನಿಗೆ ಹೇಗೆ ಗೋಚರ ಆಗುತ್ತೆ ಅಂದ್ರೆ, ಆಲ್ರೆಡಿ ಆ ಯುವತಿ ಕಾಣಿಸೋದಕ್ಕೆ ಶುರು ಮಾಡ್ಬಿಡ್ತಾಳೆ.
ಆ ಸಣ್ಣ ಸಣ್ಣದಾಗಿ ಕೆತ್ತಿ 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 ಅದನ್ನೆಲ್ಲ ಉಜ್ಜಿ ಅದ್ಭುತವಾದ ಸ್ಕಲ್ಪ್ಚರನ್ನು ಮಾಡ್ತಾನೆ. ಅದೇ ರೀತಿ ಭಗವಂತ ಕೂಡ ನೀನು ಏನೇ ಪ್ರಶ್ನೆ ಕೇಳಿದ್ರು ಅದಕ್ಕೆ ಉತ್ತರ ರೆಡಿ ಮಾಡಿ ಇಟ್ಬಿಟ್ಟವನೆ. ಏನೇ ಸಮಸ್ಯೆಗಳು ಬಂದರೂ ಅದಕ್ಕೆ ಸೊಲ್ಯೂಷನ್ ಅನ್ನೋದು ಕೊಟ್ಬಿಟ್ಟವನೆ. ಅದನ್ನು ಹುಡ್ಕೊಳ್ಬೇಕಷ್ಟೆ. ಆ ಹುಡ್ಕೊಳ್ಳೋಷ್ಟು ಸಮಾಧಾನ, ತಾಳ್ಮೆ, ಶಾಂತಿ, ಸಹನೆ ಮನುಷ್ಯನಿಗೆ ಇಲ್ಲ. ಆದ್ದರಿಂದ ಪರಿಹಾರಗಳು ಸಿಗೋದಿಲ್ಲ. ಕೆಲವರು ಪರಿಹಾರಗಳನ್ನು ಕೊಟ್ಟರೂ ಕೂಡ ಅದನ್ನು ಅವರು ಸ್ವೀಕರಿಸೋದಿಲ್ಲ. ಓವರಾಲ್ ಆಗಿ ನನ್ನ ಉದ್ದೇಶ ಅಥವಾ ನನ್ನ ಒಂದು ದೃಷ್ಟಿಕೋನ, ಸಮಸ್ಯೆಗಳು, ಸಮಸ್ಯೆಗೆ ಪರಿಹಾರ ಅಷ್ಟೇ. ಯಾರು ಕೊಟ್ರೇನು, ಹೇಗೆ ಕೊಟ್ರೇನು, ಎಲ್ಲಿ ಕೊಟ್ರೇನು, ಯಾವಾಗ ಕೊಟ್ರೇನು, ನಿನಗೆ ಓವರಾಲ್ ಆಗಿ ಪರಿಹಾರ ಬೇಕಷ್ಟೆ. ಅದನ್ನು ಗಮನಿಸೋದು ಬಿಟ್ಬಿಟ್ಟು ನನಗೆ ಇಂಥವರಿಂದನೇ ಪರಿಹಾರ ಬೇಕು, ಹೀಗೇ ಬೇಕು, ಇಷ್ಟೇ ಪ್ರಮಾಣದಲ್ಲಿ ಬೇಕು, ಅದನ್ನು ಹೀಗೇ ಮಾಡಬೇಕು ಅಂತ ಅನ್ಕೊಂಡಿರ್ತಾರಲ್ಲ, ಇಂಥವ್ರಿಗೆ ಜೀವನ ಜನ್ಮ ಜನ್ಮಕ್ಕೂ ಯಾವುದು ಪರಿಹಾರಗಳು ಸಿಗೋದಿಲ್ಲ. ಆದ್ದರಿಂದ ಯಾವುದೇ ರೀತಿ ಸಮಸ್ಯೆಗಳಿದ್ದರೂ ಕೂಡ ನೇರವಾಗಿ ಬಂದು ಭೇಟಿ ಮಾಡಿ ನಿಮ್ಮ ಹಿನ್ನೆಲೆ ಪೂರ್ವಾಪರಗಳನ್ನು ತಿಳ್ಕೊಂಡು ಖಂಡಿತವಾಗಲೂ ನಿಮ್ಮ ಸಮಸ್ಯೆಗೆ ಮೂಲ ಏನು ಅಂತ ಹುಡುಕಿ ಕಾರಣ ತಿಳ್ಕೊಂಡು ಆ ನಂತರ ಪರಿಹಾರ ಮಾರ್ಗದರ್ಶನ ಸಿಕ್ಕೇ ಸಿಗುತ್ತೆ ಸುಬೋಧಿನಿ ಆಧ್ಯಾತ್ಮಿಕ ಪರಿಹಾರ ಕೇಂದ್ರದಲ್ಲಿ. ಎಲ್ರಿಗೂ ಒಳ್ಳೆಯದಾಗಲಿ. ನಾಳೆ ಮತ್ತೆ ಭೇಟಿಯಾಗೋಣ ಮತ್ತಷ್ಟು ಸತ್ವಭರಿತ ವಿಚಾರಗಳೊಂದಿಗೆ. ಎಲ್ಲರೊಳಗಡಗಿರುವ ಭಗವಂತನಿಗೆ ನನ್ನ ಭಕ್ತಿಪೂರ್ವ ಪ್ರಣಾಮಗಳು. ಸರ್ವೇ ಜನೋ ಸುಖಿನೋ ಭವಂತು. ಶುಭರಾತ್ರಿ.